ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ರಾಯರ ಪವಾಡಗಳ ಬಗ್ಗೆ ಆಗಿರ್ಬೋದು, ನಮ್ಮ ರಾಯರ ಮಠದಲ್ಲಿ ನಡೆಯುವಂಥ ಕೆಲವೊಂದು ವಿಚಿತ್ರ ಘಟನೆಗಳ ಬಗ್ಗೆ ಆಗಿರ್ಬೋದು, ಖಂಡಿತವಾಗ್ಲೂ ಕೂಡ ತುಂಬಾ ಜನಗಳು ಕೇಳಿರ್ತೀರಾ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಇದೇ ರೀತಿಯ ಒಂದು ವಿಚಿತ್ರವಾದಂಥ ಘಟನೆ ನಮ್ಮ ಶ್ರೀ guru raghavendra ಸ್ವಾಮೀಜಿಗಳ ಮಠದಲ್ಲಿ ನಡೆದಿದೆ. ಇದನ್ನ ಪವಾಡ ಅಂತಾನೆ ನಾವೆಲ್ಲರೂ ಕೂಡ ಖಂಡಿತವಾಗ್ಲೂ ಕೂಡ ಭಾವಿಸ್ಬೇಕಾಗತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ನಮ್ಮ ಹೆಣ್ಣೂರು ಬಾಗ್ಲೂರು ಮುಖ್ಯ ರಸ್ತೆಯಲ್ಲಿರುವಂತಹ ಚಾಗಲೇಟಿ ಗ್ರಾಮದಲ್ಲಿ, ಚಗಳಹಟ್ಟಿ ಅಂತ ಕೂಡ ಹೇಳ್ತಾರೆ, ಆ ಒಂದು ಊರಲ್ಲಿ ಇರುವಂತಹ ರಾಯರ ಮಠದಲ್ಲಿ ಬೃಂದಾವನದಲ್ಲಿ, ರಾಯರ ಮಠ ಒಂದು ಬೃಂದಾವನ ಇದೆಯಲ್ಲ, ಆ ಒಂದು ಬೃಂದಾವನದಲ್ಲಿ ಶ್ರೀ ಮೂಲರಾಮ ಅವರು ಮೂಡಿ ಬಂದಿರುವಂತಹದ್ದಿದೆ. ನನಗೆ ಯಾವಾಗ್ಲೂ ಕೂಡ ಗುರುಗಳಲ್ಲಿ ಫೋಟೋನ ಕಳಿಸ್ತಾ ಇರ್ತಾರೆ. ಅಂದ್ರೆ ರಾಯರ ಅಲಂಕಾರ ಸೇವೆ, ಪೂಜೆ ಸೇವೆ ಆದ್ಮೇಲೆ ಪ್ರತಿದಿನ ರಾಯರ ಒಂದು ಫೋಟೋನ ಕಳಿಸ್ತಾ ಇರ್ತಾರೆ. ನಾನು ಕೂಡ ಕೆಲವೊಂದನ್ನ ನಾನು ಪೋಸ್ಟ್ ಮಾಡಿರ್ತೀನಿ, ಎಲ್ಲರಿಗೂ ಕೂಡ ದರ್ಶನ ಮಾಡ್ಕೊಳ್ಳಿ, ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾನು ಪೋಸ್ಟ್ ಮಾಡ್ತಾ ಇರ್ತೀನಿ. ಅದೇ ರೀತಿ ನಿನ್ನೆ ಗುರುಗಳು ಬೆಳಿಗ್ಗೆ ನನಗೆ ಕಳಿಸಿದ್ರು ಅವರು ಪೂಜೆ ಆದ್ಮೇಲೆ. ನಾನು ಬೆಳಗ್ಗೆ ದರ್ಶನ ಮಾಡ್ಕೊಂಡೆ, ನಮಸ್ಕಾರ ಮಾಡ್ಕೊಂಡು ಹಂಗೆ ಸ್ವಲ್ಪ ಡ್ಯೂಟಿಲಿದ್ದೆ, ಹಂಗೆ ಸುಮ್ಮನಾದೆ. ಆದರೆ ನಿನ್ನೆ ರಾತ್ರಿ ನಾನು ಮತ್ತೊಮ್ಮೆ ಗುರುಗಳ ಹತ್ರ ನೋಡ್ಬೇಕು, ಯಾಕಂದ್ರೆ ಇವತ್ತು ಗುರುವಾರ ಅಲ್ವಾ, ರಾಯರನ್ನ ಒಂದ್ ರೀತಿ ನೆನ್ಸ್ಕೊಂಡು ಮಲಗೋದಾಗ್ಲಿ ಅಥವಾ ರಾಯರನ್ನ ನೋಡೋದಾಗ್ಲಿ ಅದೆಲ್ಲರಿಗೂ ಕೂಡ ರಾಯರ ಭಕ್ತರಿಗೆ ಖಂಡಿತವಾಗ್ಲೂ ಕೂಡ ಇದ್ದೇ ಇರುತ್ತೆ ಆ ಒಂದು ರೂಢಿ. ಅದೇ ರೀತಿ ನಾನು ಗುರುಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ ಅಂತ ನಿನ್ನೆ ರಾತ್ರಿ ಫೋಟೋ ನೋಡ್ತಾ ಇದ್ದೆ ಒಂಬತ್ತು ಗಂಟೆಗೆ ರಾತ್ರಿ. ನೋಡ್ಬೇಕಾದ್ರೆ ಏನಾಯ್ತು ಅಂತ ಅಂದ್ರೆ, ಆ ಒಂದು ಬೃಂದಾವನದಲ್ಲಿ ನನಗೆ ಏನೋ ಒಂದು ಚಿತ್ರ, ಯಾರೋ ಒಂದು ವ್ಯಕ್ತಿ ಕಾಣಿಸ್ದಂಗೆ ಕಾಣಿಸ್ತಾ ಇತ್ತು. ಕಾಣಿಸ್ಬೇಕಾದ್ರೆ ನಾನು ಅಷ್ಟೊಂದು ಗೊತ್ತಾಗ್ಲಿಲ್ಲ ನನಗೆ. ಇನ್ನೊಂದು ಸ್ವಲ್ಪ ನಾನು ಒಂದು ಹತ್ತು ನಿಮಿಷ ಒಂಬತ್ತು ಗಂಟೆಗೆ ನೋಡಿದೆ, ಒಂಬತ್ತು ಗಂಟೆ ಐದು ನಿಮಿಷದವರೆಗೂ ನೋಡಿದಾಗ ನನಗೆ ಮೂಲರಾಮರು ಕಂಡಂಗಾಯ್ತು. ಶ್ರೀರಾಮ ದೇವರು ಬೃಂದಾವನದಲ್ಲಿ ಮೂಡಿ ಬಂದಂಥದ್ದು ಕಂಡಂಗಾಯ್ತು, ತೋರಿಸ್ದಂಗಾಯ್ತು, ನೋಟ ಕಾಣಿಸ್ತು. ನೋಟ ಕಾಣಿಸ್ದಾಗ ನಾನೇ ಇದೆ ಒಂದು ಐದು ನಿಮಿಷ ಯೋಚನೆ ಮಾಡಿದೆ. ಯೋಚನೆ ಮಾಡಿದ ಮೇಲೆ ಗುರುಗಳಿಗೆ ಅದನ್ನ ಒಂದು ಮಾರ್ಕ್ ಮಾಡಿ ಕಳಿಸ್ದೆ ನಾನು. ಯಾರಿಗೆ? ನಮ್ಮ ಶ್ರೀ guru raghavendra ಸ್ವಾಮೀಜಿಗಳ ಮಠ ಅಂತ ಹೇಳಿದ್ನಲ್ವಾ, ಇದು ಚಾಗಲೇಟಿ ಗ್ರಾಮ. ಅಲ್ಲಿ ಗುರುಗಳಿಗೆ ನಾನು ಕಳಿಸ್ದೆ, ವಾಟ್ಸಪ್ಪಲ್ಲಿ ಕಳಿಸಿದಾಗ ಗುರುಗಳು ಅದನ್ನ ನೋಡಿದ್ರು. ನೋಡಿ ಅವರು ಸದ್ಯಕ್ಕೆ ಏನು ರಿಪ್ಲೈ ಮಾಡಲಿಲ್ಲ. ಯಾಕೋ ರಿಪ್ಲೈ ಮಾಡಲಿಲ್ಲ ಗುರುಗಳು. ನಾನು ಆದರೂ ಕೂಡ ಕಳಿಸ್ದೆ, ಗುರುಗಳೇ ಇವತ್ತಿನ ಅಲಂಕಾರ ಸೇವೆಯಲ್ಲಿ ನಮಗೆ ಬೃಂದಾವನದಲ್ಲಿ ಮೂಲರಾಮರ ನೋಟ ಕಾಣಿಸ್ತಾ ಇದೆ, ಇದು ನನ್ನ ಅನಿಸಿಕೆ, ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ಇಲ್ಲಿ ಫೋಟೋ ಕೂಡ ಹಾಕಿರ್ತೀನಿ ನೋಡಿ ನಿಮಗೆ. ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ನಿನ್ನೆ ಮಾಡಿದ್ದೀನಿ ನಾನು. ಅವರಿಗೆ ತಪ್ಪಿದ್ರೆ ಕ್ಷಮೆ ಇರಲಿ ಗುರುಗಳೇ, ಇದು ನನ್ನ ಅನಿಸಿಕೆ ಅಂತ ಒಂದು ಭಯದಲ್ಲೇ ಕಳಿಸ್ದೆ. ಗುರುಗಳು ಏನು ಮಾಡಿದಾರೆ ಅಂತಂದ್ರೆ ಅವಾಗ ಏನು ರಿಪ್ಲೈ ಮಾಡಲಿಲ್ಲ ಅವರು. ಗುರುಗಳು ಏನು ಮಾಡಿದ್ರೆ ಮಂತ್ರಾಲಯ ಗುರುಗಳ ಹತ್ರ ಕೇಳಿದ್ದಾರೆ, ನಮ್ಮ ದೊಡ್ಡ ಗುರುಗಳ ಹತ್ರ ಕೇಳಿದ್ದಾರೆ. ಕೇಳಿದಾಗ ಅವರು ಕೂಡ ಹೇಳಿದ್ರಂತೆ, ಇಲ್ಲ ಶ್ರೀ ಮೂಲರಾಮರೇ, ಶ್ರೀಮನ್ ಮೂಲರಾಮರೇ ಮೂಡಿ ಬಂದಿರೋದು, ರಾಯರು ಅವರ ಪರಮ ಭಕ್ತರಲ್ವಾ, ಅವರು ಮೂಲರಾಮರು ಬಂದು ಭಕ್ತರಿಗೆ ದರ್ಶನ ಕೊಟ್ಟಿದ್ದಾರೆ ಅಂತ ಹೇಳಿದ್ರಂತೆ. ನನಗೆ ಇವತ್ತು ಗುರುವಾರ ಅಲ್ವಾ, ರಾಯರ ಮಠಕ್ಕೆ ಹೋದಾಗ ಗುರುಗಳು ಹೇಳಿದ್ರು, ಇಲ್ಲಪ್ಪ ಖಂಡಿತ ನೀನು ಕಾಣಿಸಿರೋದು ಒಳ್ಳೇದೇ, ಅದು ಶ್ರೀ ಮೂಲರಾಮರು ಮೂಡ್ ಬಂದಿದ್ದಾರೆ, ತುಂಬಾನೇ ಅದೃಷ್ಟ ಅದು, ಖಂಡಿತವಾಗ್ಲೂ ಕೂಡ ಏನು ಭಯ ಏನು ಪಟ್ಕೋಬೇಡ ಅಂತ ಅಂದ್ರು. ಆಮೇಲೆ ನಾನು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಗುರುಗಳೇ ರಾಯರ ಪವಾಡಗಳಂತೂ ನಡೀತಾ ಇರುತ್ತೆ, ನಮಗೆ ಹಿಂದೆ ಸ್ವಲ್ಪ ದಿನದಿಂದ ಮಂತ್ರಾಲಯದಲ್ಲೂ ಕೂಡ ಶ್ರೀ ಆಂಜನೇಯ ಸ್ವಾಮಿ ದೇವರು ಕೂಡ ಮೂಡ್ ಬಂದಿದ್ರು ನಮ್ಮ ಮೂಲ ಬೃಂದಾವನದಲ್ಲಿ ಅಲ್ವಾ, ತುಂಬಾ ಜನಗಳು ನೋಡಿರ್ತೀರ. ಅದೇ ರೀತಿ ಇಲ್ಲಿ ಶ್ರೀರಾಮ ದೇವರು, ಶ್ರೀ ಮೂಲ ರಾಮ ದೇವರು ಮೂಡ್ ಬಂದಿದ್ದಾರೆ, ನಾನು ಒಂದು ವಿಡಿಯೋ ಮಾಡಿ ಎಲ್ಲರಿಗೂ ಕೂಡ ತಿಳಿಸ್ಬೋದಾ ಅಂತ ಕೇಳಿದೆ. ಖಂಡಿತವಾಗ್ಲೂ ಕೂಡ ತಿಳಿಸು, ಯಾರಿಗೇನಾದರೂ ಇದ್ರ ಮೇಲೆ ಏನಾದ್ರು ಸಂದೇಹ ಇದ್ರೆ ಫೋಟೋ ಹಾಕಿರ್ತೀನಿ, ನೋಡ್ಬೋದು ನೀವು. ಜೂಮ್ ಕೂಡ ಮಾಡಿ ತೋರಿಸ್ತೀನಿ. ನಿಮ್ಮ ಅನಿಸಿಕೆ ಕೂಡ ಕಮೆಂಟ್ ಮಾಡಿ. ಆದರೆ ಯಾರಿಗೇನೋ ಒಂದು ಡೌಟ್ ಅನ್ನೋದಿರುತ್ತೆ, ಯಾಕಂದರೆ ತಪ್ಪು ಅಂತ ಹೇಳಲ್ಲ, ನಿಮ್ಗೊಂದು ಡೌಟ್ ಅಂತ ಇರುತ್ತೆ, ಹೌದೋ ಏನೋ ಎಡಿಟಿಂಗ್ ಮಾಡೋರೋ ಏನೋ. ಖಂಡಿತವಾಗ್ಲೂ ಕೂಡ ರಾಯರ ಸಾಕ್ಷಿಗೂ ಎಡಿಟಿಂಗ್ ಮಾಡಿರ್ತಕ್ಕಂಥದ್ದಲ್ಲ ಇದು. ಅಲ್ಲಿ ಏನು ಮೂಡ್ ಬಂದಿದ್ದಾರೋ ಅದನ್ನೇ ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು. ನಿಮ್ಗೆ ಏನಾದರೂ ಅಷ್ಟು ಮೀರಿ ಡೌಟ್ ಇತ್ತು ಅಂದರೂ ಕೂಡ ನಮ್ಮ ಹೆಣ್ಣೂರು ಬಾಗ್ಲೂರು ಮುಖ್ಯ ರಸ್ತೆಯಲ್ಲಿ ಚಾಗ್ಲೇಟಿ ಗ್ರಾಮ ಇದೆಯಲ್ಲ, ಅಲ್ಲಿ ರಾಯರ ಮಠಕ್ಕೆ ಹೋಗಿ ನೀವು ಒಂದ್ಸಲ ವಿಚಾರಿಸಿ, ತಪ್ಪಲ್ಲ ಇದು. ಯಾಕಂದ್ರೆ ಮನುಷ್ಯ ಅಂದಮೇಲೆ ಒಂದು ಡೌಟ್ ಬಂದೇ ಬರುತ್ತೆ. ಅಲ್ಲಿ ನೀವು ವಿಚಾರಿಸಿದ್ರು ಕೂಡ ಖಂಡಿತವಾಗ್ಲೂ ಕೂಡ ಗುರುಗಳು ಇದನ್ನೇ ಹೇಳ್ತಾರೆ, ನಿಮಗೆ ಡೌಟ್ ಇದ್ದರೂ ಒಂದು ಟೈಮ್ ಕೇಳಬಹುದು, ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಎಲ್ಲರೂ ಕೂಡ ಒಂದ್ಸಲ ದರ್ಶನ ಮಾಡ್ಕೊಳ್ಳಿ, ಯಾಕಂದ್ರೆ ರಾಯರ ಪವಾಡಗಳು ನಡೀತಾ ಇದೆ.
ಈ ಒಂದು ವಿಡಿಯೋ ಮಾಡಿರೋ ಮೂಲ ಉದ್ದೇಶ ಏನಂತ ಅಂದರೆ ಎಲ್ಲರಿಗೂ ದರ್ಶನ ಆಗಲಿ ಅಂತ. ಯಾರಿಗನ ಡೌಟ್ ಇದ್ದರೆ ಅಲ್ಲಿ ಹೋಗಿ ಕೇಳ್ಬೋದು ನೀವು ರಾಯರ ಮಠದಲ್ಲಿ. ನೋಡಿ, ಅಲ್ಲಿ ಶ್ರೀರಾಮದೇವರು ಆ ಕಡೆ ಕ್ರಾಸಾಗಿ ಮುಖ ಮಾಡಿದವ್ರ ಥರ ಕಾಣಿಸುತ್ತೆ, ಒಂದು ಕೈ ಕೂಡ ಕಾಣಿಸ್ತಾ ಇದೆ, ಹಿಂದ್ಗಡೆ ಬಿಲ್ಲು ಬಾಣ ಕೂಡ ಕಾಣಿಸ್ತಾ ಇದೆ ಅಲ್ವಾ. ನೋಡಿ, ನೀವು ಹತ್ರದಿಂದ ನೋಡಬಹುದು. ಡೌಟ್ ಇದ್ದವರು ಕೇಳಿ. ಈ ಒಂದು ವಿಡಿಯೋ ಮಾಡಿರೋ ಉದ್ದೇಶ ಏನಂತ ಅಂದರೆ ಎಲ್ಲರಿಗೂ ಕೂಡ ರಾಯರು ಯಾವುದೋ ಒಂದು ರೀತಿ ಬಂದು ದರ್ಶನ ಕೊಡ್ತಾ ಇರ್ತಾರೆ. ಇವತ್ತು ರಾಯರ ಒಂದು ಮೂಲ ಬೃಂದಾವನದಲ್ಲಿ, ಯಾಕಂದರೆ ಪರಮ ಭಕ್ತರಲ್ವ ಅವರು, ಮೂಲ ರಾಮರ ಪರಮ ಭಕ್ತರಲ್ವ ರಾಯರು, ಅವರಿಗೆ ಅವರ ಬೃಂದಾವನದಲ್ಲಿ ಮೂಡಿ ಬಂದು ಭಕ್ತರಿಗೆ ಶ್ರೀರಾಮ ದೇವರು ದರ್ಶನವನ್ನು ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ. ಅಲ್ಲಿ ನಡೆದಂಥ ಒಂದು ಪವಾಡ, ಅಲ್ಲಿ ನಡೆದಂಥ ಒಂದು ವಿಚಿತ್ರ ಘಟನೆ ಬಗ್ಗೆ ನಿಮಗೆ ಎಲ್ಲರಿಗೂ ಕೂಡ ತಿಳಿಸೋಣ ಅಂತ ವಿಡಿಯೋನ ಮಾಡಿದ್ದೀನಿ. ಹತ್ತಿರದಲ್ಲಿರೋರು ಒಂದು ಸಲ ವಿಚಾರಿಸಿ ಗುರುಗಳ ಹತ್ರ, ಯಾಕಂದರೆ ಮಂತ್ರಾಲಯ ಗುರುಗಳು ಕೂಡ ಹೇಳಿದ ಮೇಲೇ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಾನು. ಅವರು ಶ್ರೀಮನ್ ಮೂಲರಾಮರೇ ಅವರು ಬಂದು ದರ್ಶನ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಆ ಮುಕ್ಕೋಟಿ ದೇವರ ಆಶೀರ್ವಾದ ಇರಲಿ ಅಂತ ನಾನು ಕೂಡ ಕೇಳ್ಕೊತಾ ಇದ್ದೀನಿ. ನೋಡಿ, ನೀವು ಫೋಟೋನ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಶ್ರೀ ಮೂಲರಾಮದೇವರು ಎಷ್ಟು ಚೆನ್ನಾಗಿ ಮೂಡಿ ಬಂದಿದ್ದಾರೆ ಅಂತ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಸರಿನಾ? ನಮಸ್ಕಾರ.